ತ್ರಿಲೋಕ ಸಂಚಾರಿಗಳಾದ ಶ್ರೀ Narada Muni ಗಳು ಯಾವುದೇ ಬಾಹ್ಯಾಕಾಶ ನೌಕೆಯ ಸಹಾಯವಿಲ್ಲದೆ ಸದಾ ಹರಿನಾಮವನ್ನು ಕೀರ್ತಿಸುತ್ತಾ ಮೂರು ಲೋಕಗಳಲ್ಲೂ ಸಂಚರಿಸುತ್ತಾರೆ. ಅವರು ಈ ಅಂತರಿಕ್ಷಯಾಮಿಯ ದೇಹವನ್ನು ಹೇಗೆ ಪಡೆದರು? ಇದಕ್ಕೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ತಮ್ಮ ಹಿಂದಿನ ಜನ್ಮದಲ್ಲಿ Narada Muni ಗಳು ಒಬ್ಬ ದಾಸಿಯ, ಅಂದರೆ ಮನೆಗೆಲಸದವಳ ಮಗನಾಗಿದ್ದರು. ಅವರು 5 ವರ್ಷಗಳ ಬಾಲಕರಾಗಿದ್ದಾಗ ಭಗವಂತನ ಕೆಲವು ಶುದ್ಧ ಭಕ್ತರು ಅವರ ಹಳ್ಳಿಗೆ ಬಂದು ಚಾತುರ್ಮಾಸದ 4 ತಿಂಗಳುಗಳ ಕಾಲ ಅಲ್ಲಿದ್ದರು. ನಾರದರ ತಾಯಿಯು ಆ ಶುದ್ಧ ಭಕ್ತರ ಸೇವೆಯಲ್ಲಿ ನಿರತರಾಗಿದ್ದಾಗ ಚಿಕ್ಕ ಬಾಲಕರಾದ ನಾರದರೂ ಸಹ ಅವರ ಸೇವೆಯಲ್ಲಿ ತೊಡಗಿದರು. ಮತ್ತು ಕೆಲವೊಮ್ಮೆ ತಾಯಿಯು ಇಲ್ಲದಿದ್ದಾಗ ಸ್ವತಃ ನಾರದರೇ ಆ ಮಹಾಭಕ್ತರ ಸೇವೆಯನ್ನು ಮಾಡುತ್ತಿದ್ದರು. ಕೆಲವೊಮ್ಮೆ ಆ ಋಷಿಗಳು ತಮ್ಮ ತಟ್ಟೆಯಲ್ಲಿ ಪ್ರಸಾದದ ತುಣುಕುಗಳನ್ನು ಉಳಿಸಿರುತ್ತಿದ್ದರು. ಅವರ ತಟ್ಟೆಗಳನ್ನು ತೊಳೆಯುತ್ತಿದ್ದ ನಾರದರು ಆ ಮಹಾಭಕ್ತರ ಅನುಮತಿಯನ್ನು ಪಡೆದು ಒಮ್ಮೆ ಅವರ ಮಹಾಪ್ರಸಾದದ ಶೇಷವನ್ನು ತಿಂದರು. ಇದರ ಪರಿಣಾಮವಾಗಿ ಅವರು ಎಲ್ಲ ಪಾಪಗಳಿಂದ ಮುಕ್ತರಾದರು. ಅವರು ಪ್ರಸಾದದ ಶೇಷವನ್ನು ತಿನ್ನುತ್ತಾ ಹೋದಂತೆ ಆ ಋಷಿಗಳಷ್ಟೇ ಪರಿಶುದ್ಧ ಹೃದಯದವರಾದರು. ಆ ಮಹಾಭಕ್ತರು ಭಗವಂತನ ಕುರಿತಾದ ಶ್ರವಣ ಮತ್ತು ಕೀರ್ತನೆಗಳಲ್ಲಿ ನಿರತರಾಗಿ ನಿರಂತರವಾಗಿ ಭಕ್ತಿ ಸೇವೆಯನ್ನು ಸವಿಯುತ್ತಿದ್ದರು. ಕ್ರಮೇಣ ನಾರದರೂ ಅದೇ ಅಭಿರುಚಿಯನ್ನು ಬೆಳೆಸಿಕೊಂಡರು. ಹೀಗೆ ಆ ಋಷಿಗಳ ಸಹವಾಸದಿಂದ ನಾರದರಿಗೆ ಭಗವಂತನ ದಿವ್ಯ ಮಹಿಮೆಯನ್ನು ಕೇಳುವುದರಲ್ಲಿ ಮತ್ತು ಸಂಕೀರ್ತನೆ ಮಾಡುವುದರಲ್ಲಿ ಅಭಿರುಚಿಯು ಬೆಳೆಯಿತು. ಇದು ಶುದ್ಧ ಭಕ್ತರ ಸಹವಾಸ ಮತ್ತು ಅವರ ಸೇವೆಯ ಫಲ. 4 ತಿಂಗಳುಗಳ ನಂತರ ಅವರು ಅಲ್ಲಿಂದ ಹೊರಡುವ ಮುನ್ನ ನಾರದರಿಗೆ ಗುಹ್ಯವಾದ ದಿವ್ಯಜ್ಞಾನವನ್ನು ಕೊಟ್ಟರು. ಇದರ ನಂತರ ಕೆಲವು ದಿನಗಳ ಬಳಿಕ ನಾರದರ ಏಕೈಕ ಆಶ್ರಯವಾಗಿದ್ದ ಅವರ ತಾಯಿಗೆ ಒಂದು ಹಾವು ಕಚ್ಚಿ ಅವರು ಸಾವನ್ನಪ್ಪಿದರು. ಆ ಶುದ್ಧ ಭಕ್ತರ ಸಹವಾಸದಲ್ಲಿ ಪಡೆದ ದಿವ್ಯಜ್ಞಾನದಿಂದಾಗಿ ಮತ್ತು ಅವರ ದಯೆಯಿಂದಾಗಿ ಕೇವಲ 5 ವರ್ಷಗಳ ಬಾಲಕರಾಗಿದ್ದ ನಾರದರು ಇದರಿಂದ ಸ್ವಲ್ಪವೂ ವಿಚಲಿತರಾಗಲಿಲ್ಲ. ಅವರು ತಮ್ಮ ಮನೆಯನ್ನು ತೊರೆದು ಉತ್ತರ ದಿಕ್ಕಿನಲ್ಲಿ ಹಿಮಾಲಯದ ಕಡೆಗೆ ನಡೆದರು. ದಾರಿಯಲ್ಲಿದ್ದ ಎಲ್ಲ ಹಳ್ಳಿಗಳ, ನಗರಗಳ, ಕಾಡುಗಳ ನಡುವೆ ಹೋಗುವಾಗ ಅವರು ಸ್ವಲ್ಪವೂ ವಿಚಲಿತರಾಗಲಿಲ್ಲ.
ನಂತರ ಒಂದು ಆಲದ ಮರದ ಕೆಳಗೆ ಕುಳಿತುಕೊಂಡು ಅವರ ಆಧ್ಯಾತ್ಮಿಕ ಗುರುಗಳಾದ ಆ ಶುದ್ಧ ಭಕ್ತರ ಆದೇಶಗಳ ಕುರಿತಾಗಿ ಧ್ಯಾನಿಸಿದರು. ಆಗ ಕೆಲವೇ ಕ್ಷಣಗಳ ನಂತರ ಭಗವಂತನು ಅವರ ಹೃದಯದಿಂದ ಪ್ರಕಟವಾದನು. ಭಗವಂತನನ್ನು ಮುಖಾಮುಖಿಯಾಗಿ ನೋಡಿದಾಗ ಅವರಿಗೆ ಅದ್ಭುತವಾದ ಅನುಭವವಾಯಿತು. ಅವರ ಎಲ್ಲ ಇಂದ್ರಿಯಗಳು ಜ್ಞಾನದಿಂದ ತುಂಬಿದವು. ಆದರೆ ತಕ್ಷಣವೇ ಭಗವಂತನು ಕಣ್ಮರೆಯಾದನು. ನಾರದರು ಭಗವಂತನ ದರ್ಶನವನ್ನು ಮತ್ತೆ ಪಡೆಯಲು ಹಾತೊರೆದರು. ಇನ್ನೂ ಆಳವಾಗಿ ಧ್ಯಾನವನ್ನು ಮಾಡಲು ಪ್ರಯತ್ನಿಸಿದರು. ಆದರೆ ಅವರಿಗೆ ಮತ್ತೆ ಭಗವಂತನ ದರ್ಶನವಾಗಲಿಲ್ಲ. ಆಗ ನಾರದರಿಗೆ ಭಗವಂತನ ದಿವ್ಯ ಧ್ವನಿಯು ಕೇಳಿಸಿತು. ಓ ನಾರದ, ಈ ಜನ್ಮದಲ್ಲಿ ನೀನು ಮತ್ತೆ ನನ್ನನ್ನು ನೋಡಲು ಸಾಧ್ಯವಿಲ್ಲ. ಏಕೆಂದರೆ ನೀನು ಇನ್ನೂ ಹೆಚ್ಚು ಪರಿಶುದ್ಧನಾಗಬೇಕಾಗಿದೆ. ಆದರೆ ನಿನ್ನ ಮುಂದಿನ ಜನ್ಮದಲ್ಲಿ ಖಂಡಿತವಾಗಿಯೂ ನೀನು ನನ್ನನ್ನು ನೋಡುವೆ ಎಂದು. ನಾರದರು ಮತ್ತೆ ತಮ್ಮ ಧ್ಯಾನವನ್ನು ಮುಂದುವರೆಸಿದರು. ಕ್ರಮೇಣ ಅವರು ಎಲ್ಲ ಭೌತಿಕ ಇಚ್ಛೆಗಳನ್ನು ಸಂಪೂರ್ಣವಾಗಿ ತೊರೆದು ನಿರಂತರವಾಗಿ ಭಗವಂತನ ಪವಿತ್ರ ನಾಮಗಳನ್ನು ಕೀರ್ತನೆ ಮಾಡುತ್ತಾ ಸಂಪೂರ್ಣವಾಗಿ ಸಂತುಷ್ಟಿಯನ್ನು ಪಡೆದರು. ನಂತರ ಅವರ ಆ ಜೀವನದ ಕೊನೆಯಲ್ಲಿ, ಅಂದರೆ ದಾಸಿಪುತ್ರನ ದೇಹವನ್ನು ಬಿಟ್ಟ ನಂತರ ಅವರು ಆಧ್ಯಾತ್ಮಿಕ ದೇಹವನ್ನು ಪಡೆದು ಭಗವಂತನ ಸಂಗಾತಿಯಾದರು. ಹೀಗೆ ನಾರದರು ದಿವ್ಯ ಶರೀರವನ್ನು ಪಡೆದು ಸದಾ ಹರಿನಾಮ ಕೀರ್ತನೆಯನ್ನು ಮಾಡುತ್ತಾ ಎಲ್ಲ ಪತಿತಾತ್ಮರನ್ನು ಉದ್ಧರಿಸಲು ಮೂರು ಲೋಕಗಳಲ್ಲಿ ಸಂಚರಿಸುತ್ತಾರೆ. ಹೀಗೆ ಸಂಚರಿಸುತ್ತಾ ಅವರು ಧ್ರುವ ಮಹಾರಾಜ, ಪ್ರಹ್ಲಾದ ಮಹಾರಾಜ ಮುಂತಾದ ಅನೇಕರನ್ನು ಭಗವಂತನ ಮಹಾಭಕ್ತರನ್ನಾಗಿ ಮಾಡಿದ್ದಾರೆ. ಶ್ರೀಮದ್ಭಾಗವತ ಪುರಾಣದಲ್ಲಿ ನಾರದ ಮುನಿಗಳ ಕುರಿತಾದ ಈ ವೃತ್ತಾಂತವನ್ನು ವರ್ಣಿಸಲಾಗಿದೆ ಮತ್ತು ಶ್ರೀಮದ್ಭಾಗವತವು ಇಂತಹ ನೂರಾರು ವೃತ್ತಾಂತಗಳಿಂದ ತುಂಬಿದೆ. ಆದ್ದರಿಂದ ದಯವಿಟ್ಟು ಶ್ರೀಮದ್ಭಾಗವತವನ್ನು ಓದಿ ಪರಿಶುದ್ಧರಾಗಿ. ಶ್ರೀಮದ್ಭಾಗವತ ಗ್ರಂಥವು ಸುಮಾರು 8,000 ರಿಂದ 9,000 ರೂಪಾಯಿಗಳಲ್ಲಿ ಲಭ್ಯವಿದೆ. ಇದನ್ನು ಕೊಳ್ಳಲು ಇಚ್ಛಿಸುವವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾದ ಮೇಲ್ ಅಡ್ರೆಸ್ಗೆ ಮೇಲ್ ಮಾಡಿ. ಶ್ರೀಮದ್ಭಾಗವತವನ್ನು ನಿತ್ಯವೂ ಓದುವುದರಿಂದ ನಾವು ತುಂಬ ಶೀಘ್ರವಾಗಿ ಭಕ್ತಿ ಸೇವೆಯಲ್ಲಿ ಮುನ್ನಡೆಯಬಹುದು. ನಾರದರು ಹೇಗೆ ಒಬ್ಬ ಮಹಾನೀಚನನ್ನು ಉದ್ಧರಿಸಿ ಅವನನ್ನು ಒಬ್ಬ ಭಗವದ್ಭಕ್ತನನ್ನಾಗಿ ಪರಿವರ್ತಿಸಿದ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.